ಒಂದು ಅಯೋಧ್ಯದಲ್ಲಿ ರಾಮ ದೇವಸ್ಥಾನ ಪ್ರತಿಷ್ಠಾಪನೆ ಆದಾಗಿಂದ ತಾಲೂಕಿನ ಶಾಸಕರಿದ್ದಾರೆ, ಎಂ ಪಿ ಅವರಿದ್ದಾರೆ, ನಮ್ಮ ಕುಮಾರಣ್ಣರಿದ್ದಾರೆ. ಇವತ್ತು ಶುಭ ದಿನ. ತಾಲೂಕಿಂದ ಡಿಸ್ಟಿಕ್ಕು, ಡಿಸ್ಟಿಕ್ಕಿಂದ ಸ್ಟೇಟ್, ಸ್ಟೇಟಿಂದ ಸೆಂಟ್ರಲ್ ಕೂಡ ದೇವಸ್ಥಾನನ ದರ್ಶನ ಮಾಡ್ಕೊಂಡ್ರೆ ಎಲ್ರಿಗೂ ಒಳ್ಳೇದಾಗತ್ತೆ ಅಂತ ಸಮೃದ್ಧಿ ಮಂಜಣ್ಣವರು ದೇವಸ್ಥಾನಕ್ಕೆ ಸಹಾಯ ಮಾಡಿದ್ದಾರೆ. ನನ್ನ ಕೈಯಲ್ಲಾದಷ್ಟು ಸಹಾಯ ಮಾಡ್ತಾ ಇದ್ದೀನಿ. ಇವತ್ತು ಐವತ್ತು ಸಾವಿರ ಕೊಡ್ತಾ ಇದ್ದೀನಿ. ನನ್ನ ಕೈಯಲ್ಲಾದಷ್ಟು ಇನ್ನೂ ಸಹಾಯ ಮಾಡ್ತೀನಿ.
अन्यथा शरणं नास्ति त्वमेव शरणं मम। तस्मात् कारुण्यभावेन रक्ष रक्ष हरे हरे। हरे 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 हरे।
ಎಲ್ಲರಿಗೂ ನಮಸ್ಕಾರ. ಏನು ಇವತ್ತು ಶುಭ ದಿನ. ನಮ್ಮ ನಗವಾರಿಂದ ಮುಳಬಾಲ್ಗೆ ಹೋಗೋ ರೂಟಲ್ಲಿ ಯಾವತ್ತು ಈ ದೇವಸ್ಥಾನ ರೆಡಿ ಆದರೆ ಆ ದೇವಸ್ಥಾನನ ದರ್ಶನ ಮಾಡ್ಕೊಂಡ್ರೆ ಎಲ್ರಿಗೂ ಒಳ್ಳೇದಾಗತ್ತೆ ಅಂತ ಇವತ್ತು ಬೆಳಗ್ಗೆ ಒಂದು ಈ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಹಿರಿಯರಾದ ನಗವಾರ ರೆಡ್ಡಣ್ಣವರು, ಅದೇ ರೀತಿ ಮುಷ್ಟೂರು ನಾಗಣ್ಣವರು, ಅದೇ ರೀತಿ ನಮ್ಮ ಮಾರ್ಕೊಂಡಪ್ಪ, ಆಮೇಲೆ ನಮ್ಮ Mushtur C S R C S R ಅಂದ್ರೆ ಸಾಕಲ್ಲ, ಸುಬ್ರಹ್ಮಪ್ಪನ ಆಗ್ಬೇಕು, ಇಬ್ರು ಎರಡು ಸಿ ಎಸ್ ಆರ್ ಸುಬ್ರಹ್ಮಣ್ಯವರು, ಅದೇ ರೀತಿ ನಮ್ಮ ಸದಸ್ಯರಾದ ಸುಬ್ರಹ್ಮಣ್ಯವರು ಚಿಕ್ಕನಗವಾರ, ಅದೇ ರೀತಿ ಮರವೆಮನೆ ಲಕ್ಷ್ಮೀನಾರಾಯಣವರು, ಅದೇ ರೀತಿ ನಮ್ಮ ನಮ್ಮ ಚಿನ್ನಪ್ಪನವರು, ಕೋದಂಡಣ್ಣವರು ಮತ್ತು ಎಲ್ಲ ಗ್ರಾಮಸ್ಥರು, ನಮ್ಮ ನಾರಾಯಣಾಚಾರ್ಯ ಆಗಲಿ, ನಮ್ಮ ರೆಡ್ಡಪ್ಪ ಆಗಲಿ, ವೆಂಕಟರಮಣ ಆಗಲಿ, ಎಲ್ಲರೂ ಗ್ರಾಮಸ್ಥರು ಸೇರಿ ಇವತ್ತು ದೇವಸ್ಥಾನ ಕಟ್ತಾ ಇರೋದಕ್ಕೆ ಎಲ್ಲರೂ ಬಂದು ಸ್ವಲ್ಪ ನೋಡಿ ಅದ್ರ ಬಗ್ಗೆ ನಮಗೆ ಸ್ವಲ್ಪ ಇದು ಮಾಡಬೇಕು ಅಂತ ಹೇಳಿದಾಗ ನಾನು ಎಲ್ಲ ನಮ್ಮ ಹಿರಿಯ ನಾಯಕರಾದ ಎಲ್ರಿಗೂ ಸೇ ಮಾತಾಡಿ ಬರ್ತೀವಿ, ನಮ್ಮ ಕೈಯಲ್ಲಾದಷ್ಟು ನಾವು ಸಹಾಯ ಮಾಡ್ತೀವಿ ಅಂತ ಹೇಳಿದ್ರು. ಅದೇ ರೀತಿ ಮುಂಚೆನೆ ನಮ್ಮ ಶಾಸಕರಾದ ಸಮೃದ್ಧಿ ಮಂಜಣ್ಣವರು, ನಮ್ಮ ಅಧ್ಯಕ್ಷರಾದ ಕಾಡೇನ ನಾಗರಾಜ್ ಅವರು ಕೂಡ ದೇವಸ್ಥಾನಕ್ಕೆ ಸಹಾಯ ಮಾಡಿದ್ದಾರೆ. ಮುಂದಿನ ದಿನಗಳು ಇನ್ನೂ ಸಹಾಯ ಮಾಡ್ತಾರೆ. ನಾವೆಲ್ಲರೂ ಹೇಳಿ ಅವ್ರ ಹತ್ರ ಇನ್ನೂ ಸಹಾಯ ಮಾಡಿಸ್ಕೊಳ್ಳೋಣ. ಚೆನ್ನಾಗಿ ಕಟ್ತಾ ಇದ್ದಾರೆ. ಇಂಥ ದೇವಸ್ಥಾನ ಊರಿಗೊಂದು ದೇವ ಎರಡು ದೇವಸ್ಥಾನ ಇರಬೇಕು. ಊರಿನ ಹಿರಿಯರು ಎಲ್ಲರೂ ದೇವಸ್ಥಾನ ಚೆನ್ನಾಗಿ ಕಟ್ತಾ ಇದ್ದಾರೆ, ಮೇಂಟೆನೆನ್ಸ್ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಎಲ್ಲರೂ ನಾಯಕರ ಸಮ್ಮುಖದಲ್ಲಿ ಇಲ್ಲಿ ಬಂದು ನಾವು ದೇವಸ್ಥಾನಕ್ಕೆ ಒಂದು ಸಹಾಯ ಮಾಡೋಣಂತ ನಾವೆಲ್ಲರೂ ಬಂದು ಅದಕ್ಕೆ ನಿಮ್ಮ ಜೊತೆಯಲ್ಲಿ ನಮ್ಮ ನಾಯಕರು, ನಮ್ಮ ಮುಖಂಡರು ಎಲ್ಲರೂ ಕೈ ಜೋಡಿಸಿ ನಮ್ಮ ಕಡಿಗಾನಲ್ಲಿ ಗ್ರಾಮದ ದೇವಸ್ಥಾನಕ್ಕೆ ನಾವೆಲ್ಲರೂ ಸೈ ಕೈ ಜೋಡಿಸಿ ನಿಮಗೆ ಆದಷ್ಟು ನಮ್ಮ ಕೈಯಲ್ಲಾದ ಸಹಾಯ ಮಾಡ್ತೀವಿ ಅಂತೇಳಿ ಇವಾಗ ಹೇಳ್ತೀವಿ. ಕೋದಂಡರಾಮಸ್ವಾಮಿ ದೇವಸ್ಥಾನ ನಮಗೆ ಒಂದು ಅಯೋಧ್ಯದಲ್ಲಿ ರಾಮ ದೇವಸ್ಥಾನ ಒಂದು ಪ್ರ ಪ್ರತಿಷ್ಠಾಪನೆ ಆದಾಗಿಂದ ಪ್ರತಿ ಆರು ಅಲ್ಲಿ ಅಲ್ಲಿನೂ ರಾಮ ದೇವಸ್ಥಾನ ಕಟ್ಟಬೇಕಂತೇಳಿ ನಮ್ಮ ಎಲ್ಲರ ಸಂಪ್ರದಾಯದ ಪ್ರಕಾರ ಇವತ್ತು ಕಟ್ತಾ ಇದ್ದಾರೆ. ಆದರೂ ಒಳ್ಳೆ ಒಂದು ಇದಾಗತ್ತೆ. ಯಾಕಂದ್ರೆ ದೇವಸ್ಥಾನ ಒಂದು ಊರ್ ದೇವಸ್ಥಾನ ಇದ್ರೆ ನಾವು ಎಲ್ಲೋದ್ರೂ ಬರ್ಬೇಕಂದ್ರೆ ನಮ್ಮ ದೇವಸ್ಥಾನ ದರ್ಶನ ಮಾಡ್ಕೊಂಡು ಹೋದ್ರೆ ನಮ್ಮ ಕೆಲ್ಸಗಳಾಗತ್ತೆ, ಒಳ್ಳೇದಾಗತ್ತೆ. ದೊಡ್ಡವರು ಚಿಕ್ಕವರು ಅಂತ ಎಲ್ಲ ಇರುತ್ತೆ ನಮ್ಗೆ. ಎಲ್ಲದಕ್ಕೂ ನಾವು ಸ್ಪಂದಿಸ್ಬೇಕು. ಎಲ್ಲರೂ ನಾವು ದೊಡ್ಡವರ ಜೊತೆಯಲ್ಲಿದ್ದು ನಾವೆಲ್ಲರೂ ಈ ಕೆಲಸ ಮಾಡ್ಬೇಕು. ನಾನಾ ನಾಗಪ್ಪನ. ಅದೇ ರೀತಿ ನಮ್ಮ ತಾಲೂಕಿನ ಶಾಸಕರಿದ್ದಾರೆ, ಕೋಲಾರ ಡಿಸ್ಟಿಕ್ ಎಂ ಪಿ ಅವರಿದ್ದಾರೆ, ಕೇಂದ್ರ ಸರ್ಕಾರದಲ್ಲಿ ನಮ್ಮ ಕುಮಾರಣ್ಣರಿದ್ದಾರೆ. ಕೇಂದ್ರ ಸರ್ಕಾರದಿಂದ ಒಳ್ಳೆ ಅನುದಾನ ತಂದು ನಮ್ಮ ಡಿಸ್ಟಿಕ್ಕು ನಮ್ಮ ತಾಲೂಕಿಗೆ ಅವರ ಆಶೀರ್ವಾದ ಇರುತ್ತೆ. ನಮ್ಮ ಶಾಸಕರ ನಾವು ಮನವಿ ಮಾಡಿಕೊಂಡು ನಮ್ಮ ಊರುಗಳಿಗೆ ಯಾವುದೇ ಒಂದು ಕೆಲಸಗಳಿದ್ರು ನಮ್ಮ ಶಾಸಕರ ಹತ್ರ ಮನವಿ ಮಾಡಿ, ಅಧ್ಯಕ್ಷರಿರ್ತಾರೆ ನಾಗರಾಜನವರು, ಅವ್ರ ಜೊತೆಯಲ್ಲಿ ಇದ್ದು ನಾವು ಯಾವುದೇ ಕೆಲಸಗಳಾದ್ರೂ ಮಾಡಿಸ್ಕೋಬೋದು. ಯಾಕಂದ್ರೆ ತಾಲೂಕಿಂದ ಡಿಸ್ಟಿಕ್ಕು, ಡಿಸ್ಟಿಕ್ಕಿಂದ ಸ್ಟೇಟ್, ಸ್ಟೇಟಿಂದ ಸೆಂಟ್ರಲ್ ಕೂಡ ನಮಗೆ ಒಂದು ಅನುಕೂಲ ಇದೆ. ಆ ಅನುಕೂಲವನ್ನು ನಾವು ಎಲ್ಲರೂ ಹೋಗಿ, ಗ್ರಾಮಸ್ಥರೆಲ್ಲರೂ ಹೋಗಿ ಆ ಅನುಕೂಲವನ್ನು ಮಾಡಿಸ್ಕೊಳ್ಳೋಣ. ಪಂಚಾಯತಿನ ಎಲ್ಲ ಹಿರಿಯರು ನಾಯಕರು ಹೋಗಿ ಜೊತೆಯಲ್ಲಿ ಹೋಗಿ ಯಾವುದೇ ಕಾರ್ಯಕ್ರಮ ಇದ್ರೂ ನಾವೆಲ್ಲರೂ ಒಂಟ ಒಟ್ಟಾಗಿ ಹೋಗಿ ಆ ಒಂದು ಕಾರ್ಯಕ್ರಮಗಳನ್ನು ಅಲ್ಲಿಗಳಲ್ಲಿ ಯಾವುದೇ ಒಂದು ಪ್ರಾಬ್ಲಮ್ ಇದ್ರೂ ನಾವು ಮಾಡಿಸ್ಕೊಳ್ಳೋಣ. ಗ್ರಾಮಸ್ಥರ ಮತ್ತು ನಮ್ಮ ನಾಯಕರ ಸಮ್ಮುಖದಲ್ಲಿ ಇವತ್ತು ನನ್ನ ಕೈಯಲ್ಲಾದ ಸಹಾಯ ಮಾಡ್ತಾ ಇದ್ದೀನಿ. ಇವತ್ತು ಐವತ್ತು ಸಾವಿರ ಕೊಡ್ತಾ ಇದ್ದೀನಿ ಮೊದಲನೇ ಇದರಲ್ಲಿ. ನೆಕ್ಸ್ಟು ತಿರ್ಗಾ ನಾನು ಇದು ಫಿನಿಶಿಂಗ್ ಆಗೋ ಟೈಮಲ್ಲಿ ಬಂದು ನನ್ನ ಕೈಯಲ್ಲಾದಷ್ಟು ತಿರ್ಗಾ ಇನ್ನೂ ಸಹಾಯ ಮಾಡ್ತೀನಿ. ಯಾಕಂದ್ರೆ ಒಂದೇ ಇದರಲ್ಲಿ ಕೊಟ್ಟರು ಅದನ್ನು ಇದು ಮಾಡ್ಬೇಕಂತೇಳಿ ಇವಾಗ ಮೊದಲನೇ ಹೆಸರಲ್ಲಿ ಬಂದು ಇವತ್ತು ಐವತ್ತು ಸಾವಿರ ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ತಿರ್ಗಾ ಬಂದು ನನ್ನ ಕೈಯಲ್ಲಾದಷ್ಟು ಇನ್ನೂ ಸಹಾಯ ಮಾಡ್ತೀನಿ. ಅದಕ್ಕೋಸ್ಕರ ಎಲ್ಲರೂ ನಮ್ಮ ಗ್ರಾಮಸ್ಥರು ಎಲ್ಲರೂ ಎಲ್ಲರೂ ಬಂದು ಈ ಒಂದನ್ನು ಸ್ವಾಗತ ಕೊಡಿದ್ರೆ ಎಲ್ರಿಗೂ ಕೃತಜ್ಞತೆ ಸಲ್ಲಿಸ್ತೀನಿ. ಬೇಗನೆ ಕಾರ್ಯಕ್ರಮ ಮುಗಿದು ನಮ್ಮ ಶಾಸಕರು ಮತ್ತು ಎಂ ಪಿ ಎಲ್ಲರೂ ನಾಯಕರು ಎಲ್ಲರನ್ನೂ ಕರೆಸಿ ಈ ಪೂಜೆ ಕಾರ್ಯಕ್ರಮಕ್ಕೆ ಎಲ್ಲರನ್ನೂ ಕರೆಸಿ ಪ್ರತಿಷ್ಠಾಪನೆಯನ್ನು ಮಾಡಬೇಕು. ಅದಕ್ಕೆ ಎಲ್ಲರ ಕೈಯಲ್ಲಿ ಆದಷ್ಟು ಆದ್ರೂ ಸಹಾಯ ಮಾಡಿ ದೇವಸ್ಥಾನ ಬೇಗ ಆದಷ್ಟು ಬೇಗನೆ ಫಿನಿಶಿಂಗ್ ಮಾಡ್ಬೇಕಂತೇಳಿ ನಮ್ಮೆಲ್ಲರಲ್ಲೂ ಕ ಮನವಿ ಮಾಡ್ತೀನಿ. ಅದೇ ರೀತಿ ನಮ್ಮ ಮುಷ್ಟೂರು ಪಂಚಾಯತಿ ಅಧ್ಯಕ್ಷರಾದ ಶೋಭಾ ಸುಧಾಕರ್ ಅವರು ಬಂದಿದ್ದಾರೆ. ಅವ್ರಿಗೂ ನಮ್ಮ ಗ್ರಾಮಸ್ಥರು ಮತ್ತು ನಾಯಕರ ಸ್ವಾಗತನ ಕೊಡ್ತಾ ಇದ್ದೀವಿ.
ಕೆಲವರು ಜಾಗನೂ ಕೊಡ್ತೀವಿ ಅಂತ ಹೇಳಿದ್ರು ಫ್ರೀಯಾಗಿ. ಆದರೆ ಈ ಊರಿನವರು ಆ ಕಡೆ ಎಲ್ಲ ಕಟ್ಟಬಾರ್ದು, ಅನುಕೂಲ ಇಲ್ಲ ಅಂತೇಳಿ ಎಲ್ಲಿ ಕಟ್ಟಿದ್ರೆ ಸರೋಗುತ್ತೆ ಅಂತ ನೋಡ್ತಾ ಇದ್ರು. ಅಂತ ಟೈಮಲ್ಲೇ ನನ್ಗೂ ಹೇಳಿದ್ರು ಕೆಲವರು, ನೋಡೋಣ ಈ ಥರ ಹೇಳ್ತಾವ್ರೆ ಫ್ರೀಯಾಗಿ ಕೊಡ್ತೀವಿ ಅಂತೇಳಿ, ಬಟ್ ಅಲ್ಲಿ ಆ ಕಡೆ ಕಟ್ಟಬೋದು ಅಂತ. ಆ ಕಡೆ ಕಟ್ಟಬಾರ್ದಪ್ಪ, ನಂಗೆ ಗೊತ್ತಿದ್ದಾಗಲೂ ಗೊತ್ತಿದ್ದಂಗೆ ಅಂತಲೂ ಹೇಳ್ದೆ ನಾನು. ಆಮೇಲೆ ನೋಡೋಣ ಇನ್ನು ಹೆಂಗೆ ಮಾಡೋದು ಅಂತ. ನೋಡಪ್ಪ, ನಾನೇ ಹೇಳಿದೆ, ಈ ಜಾಗ ರೋಡಿಗೆ ಸರಿಯಾಗಿರತ್ತೆ, ಮನೆಗಳು ನೋಡಬಾರ್ದು, ಸಾಧ್ಯವಾದಷ್ಟು ದೇವಸ್ಥಾನ. ಅವ್ರನ್ನ ಕೇಳಿ ನಾರಾಯಣಾಚಾರ್ಯ ಚಿರೋಗ್ಬಿಟ್ಟಿದ್ರು ಪಾಪ. ಆವಾಗ ಬುಜ್ಜಮ್ಮನ್ ಕೇಳಿದ್ರೆ ನೋಡ್ರನ್ನ ಹೋಗ್ಲಿ ಕೊಟ್ಟು ಬಿಡ್ತೀವಿ ಅಂತ ಹೇಳಿದ್ರು. ಆಮೇಲೆ ಮತ್ತೆ ಎಲ್ಲರೂ ಸೇರಿ ಊರವರು ನಾನು ಬಂದು ಆವಾಗ ನಿಮ್ಮ ನಮ್ಮೆಲ್ಲರ ಬೇಕಾದವರು ನಮ್ಮ ಉಪ ತಹಸೀಲ್ದಾರ್ ಅವರು ವೆಂಕಟೇಶಯ್ಯವರು ಇದ್ರು. ಅವ್ರ ಮುಖಾಂತರ ಮುಖಂಡತ್ವದಲ್ಲಿ ಕೂತು ಇದನ್ನು ಸೆಟ್ಲ್ ಮಾಡಿದ್ದು. ಅವಾಗ ಏನು ಸುಮಾರು ನಾಲ್ಕೈದು ವರ್ಷ ಆಗೋಯ್ತು ಮಾತಾಡಿ. ಅಲ್ಲಿಂದ ಪ್ರಾರಂಭ ಮಾಡಿ ಒಳ್ಳೆ ಜಾಗದಲ್ಲಿ ಎಲ್ರೂ ನಾವು ತಿರುಗಾಡುವಂಥ ಜಾಗ ಇದು. ನಮಗೆ ಒಂದು ನಂಬಿಕೆ, ದೇವ್ರಿಗೆ ನಮಸ್ಕಾರ ಹಾಕೊಂಡು ಹೋದ್ರೆ ನಮ್ಮ ಕಾರ್ಯಗಳು, ನಮ್ಮ ಹಿಂದೂ ಸಂಪ್ರದಾಯ ಅದು ಒಳ್ಳೆಯದು ಅಂತ. ನಾವು ದಾರಿಯಲ್ಲಿ ಹೋಗ್ತಾ ಇದ್ರೆ ಎಂಥವ್ರು ಸುಮಾರು ಹಳ್ಳಿಗಳಿಂದ ಹೋಗ್ತಾರೆ ಇಲ್ಲಿ ನಮಸ್ಕಾರ ಹಾಕೊಂಡು ಹೋಗೋದು ಅಂತ ಜಾಗ ಇದು. ಇಂಥ ಇವಾಗ ಎಲ್ಲರೂ ಸೇರಿ ಇಷ್ಟು ಮಾತ್ರ ಪ್ರಾರಂಭ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ. ನಮ್ಮ ಶಾಸಕರು ಅವ್ರ ಕೈಲಾದಷ್ಟು ಸಹಾಯಧನ ಮಾಡಿದ್ದ ಧನ ಸಹಾಯ ಮಾಡವ್ರೆ, ಇನ್ನೂ ಮಾಡೋಣ ಅಂತ ಹೇಳಿದ್ದಾರೆ. ನಮ್ಮ ಸತ್ಯಣ್ಣು ಇವಾಗ ಎಲ್ಲರ ಮಾತಿನಂತೆ ಸ್ಪಂದನೆ ಕೊಟ್ಟು ಐವತ್ತು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಇನ್ನ ಮುಂದೆನೂ ಎಲ್ರೂ ಒಳ ಕೈಯಲ್ಲಾದಷ್ಟು ಎಲ್ರೂ ಮಾಡ್ಬೋದು ಇಂಥ ಕಾರ್ಯಗಳು. ಅವರ ಕೈಲಾದಷ್ಟು ಅಷ್ಟೇ ಇಷ್ಟೇ ಅಂತೇನಿಲ್ಲ ಮಾಡೋದು. ದೇವ್ರು ಒಳ್ಳೇದು ಮಾಡ್ತಾನೆ, ಎಲ್ರಿಗೂ ದೇವ್ರು ಒಳ್ಳೇದು ಮಾಡಲಿ, ಒಳ್ಳೆ ಕೆಲಸಗಳು ದೇವ್ರ ಕೆಲಸಗಳು ಮಾಡಬೇಕು. ನಮಗೆ ಏನನ್ನ ಅಂತ ಆಪತ್ತುಗಳು ಕೆಲವು ಸಹಾಯಗಳು ಬೇಕಾದ್ರೆ ನಮ್ಗೆ ನಮ್ಮ ಶಾಸಕರು ಇದ್ದಾರೆ, ನಮ್ಮ ಅಧ್ಯಕ್ಷರು ಇದ್ದಾರೆ. ಇವಾಗ ನಮ್ಗೆ ಇವಾಗ ಲೋಕಸಭಾ ಸದಸ್ಯರು ಇದ್ದಾರೆ ನಮ್ಮವರೇ, ನಮ್ಮ ಸೆಂಟ್ರಲ್ ಮಿನಿಸ್ಟರ್ ಆಗಿದ್ದಾರೆ ನಮ್ಮ ಕುಮಾರಣ್ಣನು. ಅವ್ರ ಪರವಾಗಿ ಎಲ್ಲ ಕಾರ್ಯಗಳು ನಮ್ಮ ರಾಜ್ಯದಲ್ಲಿ ನಡೆಯೋಕ್ಕೆ ಅನುಕೂಲಗಳಾಗ್ತವೆ ಅಂತೇಳಿ ಬರೋ ಹೇಳ್ತಾ ನಾನು ನಾಲ್ಕು ಮಾತಾಡೋ ಅವಕಾಶ ಕೊಟ್ಟು ಎಲ್ರಿಗೂ ನಮಸ್ಕಾರ.
ಮುಷ್ಟೂರು ಪಂಚಾಯತಿ ವ್ಯಾಪ್ತಿಗೆ ಸೇರಿರ್ತಕ್ಕಂಥ ಕಡಿಗನಹಳ್ಳಿ ಗ್ರಾಮದಲ್ಲಿ ಶ್ರೀ ಕೋದಂಡರಾಮಸ್ವಾಮಿ ದೇವಸ್ಥಾನ ಆ, ಕಟ್ಟಬೇಕು ಅಂತ ಚಾಲನೆ ಮಾಡಿ ಅರ್ಧ ಕೆಲಸ ಕಾಮಗಾರಿ ಮಾಡ್ತಾ ಇದ್ದೀರಿ. ಈ ಕಾಮಗಾರಿಗೆ ನಮ್ಮ ಸಮಾಜ ಸೇವರ ಸೇವಕರಾಗಿರ್ತಕ್ಕಂಥ ಎನ್ ಆರ್ ಎಸ್ ಸತ್ಯಣ್ಣ ಅವರು ಬಂದಿದ್ದಾರೆ. ಅವ್ರನ್ನ ಕರೆದಿದ್ದೀರಿ. ಅವರು ಸಹ ಈ ದೇವಸ್ಥಾನಕ್ಕೆ ಆರ್ಥಿಕ ಸಹಾಯ ಮಾಡಬೇಕು ಅಂತ ನಮ್ಮ ಗ್ರಾಮಸ್ಥರೆಲ್ಲರೂ ಕೋರಿದ್ದಾರೆ. ಅವರ ಪರವಾಗಿ ಮತ್ತು ಅವರ ಮುಖಂಡತ್ವದಲ್ಲಿ ನಾವು ಬಂದಿದ್ದೀವಿ. ಅವರು ಈ ದೇವಸ್ಥಾನಕ್ಕೆ ಸಹಾಯ ಮಾಡಬೇಕು ಅಂತ ಐವತ್ತು ಸಾವಿರ ರೂಪಾಯಿಗಳನ್ನು ಸಹಾಯ ಮಾಡಿದ್ದಾರೆ. ಅವ್ರಿಗೂ ಮತ್ತು ದೇವ ಈ ಊರಿನ ಪರವಾಗಿ ಮತ್ತೆ ನಮ್ಮ ಪಂಚಾಯಿತಿಯ ಪರವಾಗಿ ಅವ್ರಿಗೂ ಅಭಿನಂದನೆ ಸಲ್ಲಿಸ್ತಾ ಅವ್ರಿಗೂ ದೇವರು ಒಳ್ಳೇದ್ ಮಾಡ್ಲಿ ಅಂತ ಹಾರೈಸ್ತಾ ಇದ್ದೀವಿ. ಅದೇ ರೀತಿ ಅವರಿಗೆ ಮುಂದೆ ಇದೇ ತರ ಎಲ್ಲ ನಮ್ಮ ಪಂಚಾಯಿತಿ, ತಾಲೂಕು ಎಲ್ಲ ಭಾಗದಲ್ಲಿ ಇದೇ ಶಕ್ತಿ ತುಂಬಿ ದೇವ್ರು ಒಳ್ಳೇದ್ ಮಾಡ್ಲಿ, ಒಳ್ಳೆ ಶುಭ ಹಾರೈಸ್ಲಿ ಅಂತ ಕೋರ್ ನಮ್ಮ ನಮ್ಮ ಕಡೆಯಿಂದ ಸ್ವಾಗತಿಸ್ತಾ ಇದ್ದೀವಿ. ಅದೇ ರೀತಿ ಈ ನಮ್ಮ ಶಾಸಕರಾಗಿರ್ತಕ್ಕಂಥ ಸಮೃದ್ಧಿ ಮಂಜಣ್ಣ ಅವರು ಮೊಟ್ಟ ಮೊದಲ ಬಾರಿಗೆ ಸಹಾಯ ಮಾಡಿ ದೇವಸ್ಥಾನದ ಅಭಿವೃದ್ಧಿಗಾಗಿ ಇದು ಮಾಡಿದ್ದಾರೆ ಕಾಮಗಾರಿ. ಅದೇ ರೀತಿ ಅವ್ರಿಗೂ ಶುಭಾಶಯ ಕೋರ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಮಲ್ಲೇಶ್ ಬಾಬು ಅವ್ರಿಗೆ ಈ ಈ ಶುಭ ಗಳಿಗೆಯಲ್ಲಿ ಅವ್ರಿಗೂ ಶುಭ ಕೋರಿ ಕೋರ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಇಲ್ಲಿ ಗ್ರಾಮಸ್ಥರು ಸೇರಿರ್ತಕ್ಕಂಥ ಕಡಿಗನಲ್ಲಿ ಗ್ರಾಮಸ್ಥರೆಲ್ಲರಿಗೂ ನನ್ನ ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
Nagavaram Satyanna మా JDS ಮುಖಂಡ, మా అందరూ నాయకులు, మా రెడ్డన్న, మా నాగన్న, మార్కొండ మార్కొండయ్య, లక్ష్మీనారాయణప్ప, మా చిన్నగారు మణి, మా సుబ్రహ్మయ్య అందరూ మా దేవస్థానము అభివృద్ధి కోసం అందరినీ పిలిపిస్తుంది. వీళ్ళకందరికీ మా కోదండరామస్వామి అందరికీ చాలా మంచి చేయాలని అందరినీ కోరుకుంటా ఉన్నాము, దేవుని కోరుకుంటా ఉన్నాము. మా సత్యన్న ఏమో అయిప్ప చే చేత అయ్యేంత సాయం చేస్తానని మేము పోయి వాడు పిలుచుకొని వస్తుంది వచ్చినారు అందరూ. ఏమో ఆయన చేయ అయ్యేంత సాయం చేసినాడు, ఆయనకి దేవుడు ఇంకా బాగా మంచి చేయాలని అని కోరుకుంటాడు.
MULBAGAL TALUK Mushtur panchayat, Mushtur ಪಂಚಾಯತಿನಲ್ಲಿ ಕಡಿಗಣ್ಣಲ್ಲಿ ಸೇರಿದ ಕಡಿಗಣ್ಣಲ್ಲಿ ಈ ಊರಲ್ಲಿ ಈ ದೇವಸ್ಥಾನ ಕಟ್ಟಕ್ಕೆ ಫಸ್ಟು ಎಷ್ಟೋ ದಿನದಿಂದ ಅವರೆಲ್ಲ ಮುಷ್ಟೂರವರು, ಕಡಿಗಣ್ಣಲ್ಲಿ ಅವರು, ಸಾರಿ ಕಡಿಗಣ್ಣಲ್ಲಿ ಅವರು ರೈತರು ಜನರು ತುಂಬ ಕಷ್ಟ ಬೀಳಿದ್ದಾರೆ. ಯಾಕೆಂದ್ರೆ ನಮ್ಮೂರಿನಲ್ಲಿ ಒಳ್ಳೆ ದೇವಸ್ಥಾನ ಬೇಕು, ಒಳ್ಳೆ ದೇವಸ್ಥಾನ ಕಟ್ಟಬೇಕು ಅಂತ ಜಾಸ್ತಿ ಶ್ರಮ ಬೀಳಿದ್ದಾರೆ. ಈ ಟೈಮ್ಗೆ ಏನು ಎಲ್ಲ ಊರೆಲ್ಲ ಸೇರಿ ಪ್ರಮುಖರು ಎಲ್ಲ ಬಂದು ನಮ್ಮ ಶಾಸಕರ ಹತ್ರ, ಸಮೃದ್ಧಿ ಮಂಜುನ ಹತ್ರ, ನಮ್ಮ ಅಧ್ಯಕ್ಷರು ನಾಗರಾಜನ ಹತ್ರ ಮಾತನಾಡಿ ಏಮೋ ದೇವಸ್ಥಾನ ದೇವಸ್ಥಾನ ಕಟ್ಟಬೇಕು ಅಂತ ಸೈಟ್ ತಗೊಂಡಿದ್ದು ಅವರೇ ದೇವಸ್ಥಾನ ಕಟ್ಟಕ್ಕೆ. ಇವರೆಲ್ಲ ಬಂದು ಅವ್ರ ಹತ್ರ ಕೇಳಿ ಸತ್ಯಣ್ಣ ಅವರು, ಆಮೇಲೆ ನಮ್ಮ ರೆಡ್ಡಣ್ಣ ಅವರು, ಸುಬ್ರಹ್ಮಪ್ಪ ಅವರು, ಕೋದಂಡಯ್ಯ ಅವರು, ಆಮೇಲೆ ಮಣಿ ಅವರು, ಚಿಕ್ಕ ಮಾರ್ಕೊಂಡನವರು ಎಲ್ಲ ಸೇರಿ ಮುಂದೆ ಒಂದು ಸಲ ಎಲ್ಲ ನಾವು ಬಂದಿದ್ದೀವಿ. ಆವಾಗ ಶಾಸಕರು ಅಲ್ವಾ, ಶಾಸಕರು ಅವ್ರ ಕೈಲಾದ ಹಣ ಕೊಟ್ಟು ಸಹಾಯ ಮಾಡಿದ್ದಾರೆ ಈ ದೇವಸ್ಥಾನಕ್ಕೆ. ಈವಾಗಲೂ ಸತ್ಯನವ್ರು ಕೇಳಿದ್ರು, ಕಾಮಗಾರಿ ನಡೀತಾ ಇದೆ, ಅವನು ಬಂದು ಊರವರೆಲ್ಲ ಕೇಳಿದ್ದಾರೆ ಏನೋ ಸಹಾಯ ಸಹಾಯ ಮಾಡಬೇಕು ಅಂತ. ಆಮೇಲೆ ಸತ್ಯಣ್ಣ ಅವರು ಬಂದು ಇವತ್ತು ಒಂದು ಐವತ್ತು ಸಾವಿರ ಸಹಾಯ ಮಾಡಿದ್ದಾರೆ. ಆಮೇಲೇನು ಕೆಲಸ ಮುಡಿದ ನಂತರ ಪ್ರತಿಷ್ಠಾಪನೆ ಎಲ್ಲ ನಾವು ಬೇಕಾದಷ್ಟು ಶಾಸಕರು ನಾವು ಎಲ್ಲ ಸೇರ್ಕೊಂಡು ಸತ್ಯನವರು ಸೇರ್ಕೊಂಡು ಇನ್ನೂ ಸಹಾಯ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ, ಮಾಡ್ತಾರೆ. ನೀವೆಲ್ಲ ಇನ್ನೂ ಚೆನ್ನಾಗಿ ಕಟ್ಟಿ ಈ ದೇವಸ್ಥಾನನ ಮುಗಿಸ್ಬೇಕು ಎಲ್ಲ ನಾವು ಕೋರ್ಕೊಳ್ತಾ ಇದ್ದೀವಿ. ಅಷ್ಟೇ, ನಮಸ್ಕಾರ.